ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ನಾನು ನಿಮ್ಗೊಂದು ಗಿಡ ತೋರಿಸ್ತೀನಿ. ನಮ್ಮ ತೋಟದಲ್ಲಿ ಒಂದು ಗಿಡ ಬೆಳೆದಿದೆ, ಗಿಡ ತೋರಿಸ್ತೀನಿ. ಆ ಗಿಡ ಅದ ಮಹತ್ವನ ತಿಳಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಐತೆ ನೋಡಿ, ಗಿಡ ಕಾಣಿಸ್ತಾ ಇದೆ ನಿಮಗೆ. ಒಂದೊಂದು ಕಡೆಗೆ ಒಂದೊಂದು ಥರ ಹೇಳ್ತಾರೆ ಈ ಗಿಡ ಹೆಸ್ರ. ನಮ್ಮ ಕಡೆ ಇದನ್ನ ಹಾಲ್ಮೆಕ್ಕೆ ಸೊಪ್ಪು ಅಂತಾರೆ, ಹಾಲ್ಗುಂಡಿಗೆ ಅಂತಾರೆ, ಈ ಥರ ಬೇದಿ ಸೊಪ್ಪು ಅಂತಾರೆ. ಈ ಥರ ನಾನಾ ಥರ ಮೂರ್ನಾಲ್ಕು ಹೆಸರಿಂದ ಕನ್ನೆ ಸೊತ್ತೆ ಅಂತಾರೆ. ಎಲ್ಲ ಹೆಸ್ರುಗಳ್ನ ನಾನಾ ರೀತಿ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರು ಕರೀತಾರೆ. ಇದು ಉಪಯೋಗ ಏನು ಅಂದರೆ ಸ್ನೇಹಿತರೆ, ಇದು ಇನ್ನೊಂದು ಉಪಯೋಗ ಅಂದರೆ ಸ್ನೇಹಿತರೆ, ಇದು ಮೇಕೆಗಳಿಗೆ ಆಗಲಿ ಕುರಿಗಳಿಗೆ ಆಗಲಿ ಒಳ್ಳೆಯ ಆಹಾರ. ಇದು ಪೌಷ್ಟಿಕಾಂಶ ತುಂಬಿರುವಂಥ ಆಹಾರ. ಇದು ತಿಂದಾಗ ಮರಿಗಳು ಚೆನ್ನಾಗಿ ಗ್ರೋತಾಗಿ ಬರಿ ಬೆಳೀತವೆ, ದಷ್ಟಪುಷ್ಟವಾಗಿ ಬೆಳೀತವೆ. ಅಷ್ಟೊಂದು ಇದ್ರ ಯಾಕಂದರೆ ಹಾಲು ಆಯ್ತಲ್ಲ, ಇದರಲ್ಲಿ ಮುರಿದ್ರೆ ಹಾಲು ಬರ್ತದೆ. ಇದು ಅದು ತಿಂದಾಗ ಮೈಲಿ ಮೇಕೆಗಳಲ್ಲಿ ಕುರಿಗಳ ಮೈಲಿ ಹಾಲು ತುಂಬ್ತದೆ, ಮೈ ದಷ್ಟಪುಷ್ಟವಾಗಿ ಬೆಳೀತವೆ. ಆಮ್ಯಾಕೆ ಇದು ಜಾಸ್ತಿ ಕೊಟ್ಟಷ್ಟು ಇದು ಏನಪ್ಪ ಅಂದರೆ ಬೇದಿನೂ ಆಗೋಯ್ತದೆ. ಇದೇನಾರ ಬೇಸಿಗೆ ಟೈಮಲ್ಲಿ ಮೇಕೆಗಳಿಗೆ ಕುರಿಗಳಿಗೆ ತಿನ್ನಿಸಿದ್ರೆ ಮೇಕೆಗಳು ಕುರಿಗಳು ನೀರಿನಂಶ ಜಾಸ್ತಿ ಇರೋದ್ರಿಂದ ಏನು ಬೇದಿ ಮಾಡ್ಕೊಳ್ಳಲ್ಲ. ಆವಾಗ ಮರಿಗಳು ಗ್ರೋತಾಗಿ ಬೆಳೀತವೆ, ರಸಭರಿತವಾಗಿ ಬೆಳೀತವೆ, ನೋಡೋಕ್ಕೂ ಚೆನ್ನಾಗಿರ್ತವೆ. ಇದನ್ನ ಕಷಾಯ ಮಾಡಿ ಮನುಷ್ಯರಿಗೆ ಬೇದಿ ಆಗದವ್ರಿಗೆ ಕುಡಿಸಿದ್ರೆ ಇದು ಬೇದಿ ಆಗದೆ ಬೇದಿ ಕಟ್ಕೊಬಿಡ್ತದಲ್ಲ ಅವ್ರಿಗೆ, ಹೊಟ್ಟೆ ಕಟ್ಕೊಬಿಟ್ಟಿರೋರಿಗೆ ಒಳ್ಳೆ ಬೇದಿ ಆಯ್ತದೆ. ದೇಹಕ್ಕೇನು ಪ್ರಾಬ್ಲಮ್ ಆಗಲ್ತು. ಬೇದಿ ಆದಮೇಲೆ ಸ್ವಲ್ಪ ಒಂದು ಎಳ್ನೀರು ಕುಡಿದ್ಬಿಟ್ರೆ ಇದ್ದಕ್ಕಿದ್ದಂಗೆ ನಿಂತೋಗ್ಬಿಡ್ತದೆ. ಇಷ್ಟೊಂದು ಪ್ರಯೋಜನ ಅದೇ. ನೋಡೋಕ್ಕಿದು ತೋಟದಲ್ಲಿ ಬೆಳೀತದೆ, ರೇಷ್ಮೆ ತೋಟದಲ್ಲಿ, ಹೊಲಗಳಲ್ಲಿ, ಮಳೆಗಾಲದಲ್ಲಿ ಈ ಥರದೊಂದು ಭಾಗಗಳಲ್ಲಿ ಬೆಳೀತಿದೆ. ಆದಷ್ಟು ಇದನ್ನ ಮೇಕೆಗಳಿಗೆ ಸಿಕ್ಕಿದ್ರೆ ತಿನ್ನಿಸಿ, ಚೆನ್ನಾಗಾಯ್ತವೆ ನನ್ನ ಸ್ನೇಹಿತರೆ.